Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೀರ ವಿಕ್ರಮ್ನ ಲಾಕ್ ಮಾಡ್ಕೊಂಡು ಬಾಲಾಮುನನ್ನು ಅಲ್ಲಿಂದ ಕರ್ಕೊಂಡು ಹೋಗಿರ್ತಾನೆ. ವಿಕ್ರಮ್ಗೆ ಸಡನ್ ಆಗಿ ಎಚ್ಚರಾಗಿ ವೇದ ಹೇಳಿರೋದೆಲ್ಲ ನೆನಪಾಗಿ ಅಯ್ಯೋ ವೇದನ ಮೀಟ್ ಮಾಡಕ್ ಹೋಗ್ಬೇಕಂತ ಬಂದು ಬಾಗ್ಲತ್ರ ನೋಡ್ತಾನೆ. ಡೋರ್ ಲಾಕ್ ಆಗಿರೋದ್ ನೋಡಿ ಯಾರ್ ಲಾಕ್ ಮಾಡಿದ್ದು ಓಪನ್ ಮಾಡಿ, ಯಾರು ಅಂತ ಗೊತ್ತಾದ್ರೆ ಸಿಗ್ದಾಕ್ ಬಿಡ್ತೀನಿ ಅಂತ ಕೋಪದಲ್ಲಿ ಬಾಗ್ಲು ಬಡಿತಾನೆ ಇರ್ತಾನೆ. ಯಾರು ಬರೋದಿಲ್ಲ. ಕೊನೆಗೆ ಬಾಲಮುನ್ನ ನಮ್ಗೆ ಅಣ್ಣ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಅವ್ರಿಗಿಂತ ನಮ್ಗೆ ಜೀವ ಮುಖ್ಯನಾ, ಹೋಗಿ ಅಣ್ಣನ ಕಾಪಾಡೋಣ ಅಂತೇಳಿ ಬಂದು ಡೋರ್ ಓಪನ್ ಮಾಡ್ತಾರೆ. ನನ್ ಕಾರ್ ಕೀ ಮೊಬೈಲ್ ಎಲ್ಲ ಎಲ್ಲೋಯ್ತು, ಸರಿ ಆಯ್ತು ನಿನ್ ಬೈಕಿನೇ ಕೊಡು ಅಂತೇಳಿ ಈಸ್ಕೊಂಡ್ ವಿಕ್ರಮ್ ಅಲ್ಲಿಂದ ವೇದ ಮನೆ ಕಡೆ ಹೊರಡ್ತಾನೆ. ಆ ವಿಷಯ ವೀರಂಗ್ ಗೊತ್ತಾಗಿ ಬಾಲಮುನಂಗ್ ಇಟ್ಕೊಂಡ್ ಚೆನ್ನಾಗ್ ಹೊಡೆದು ದಾಮೋದರ್ಗೆ ವಿಷಯ ತಿಳಿಸ್ತಾನೆ. ಇವನನ್ನ ಎಷ್ಟು ನಾವು ವೇದದಿಂದ ದೂರ ಇಡ್ಬೇಕಂತ ಮಾಡಿದ್ರು ಅವನು ಹತ್ರ ಆಗ್ತಾನೆ ಇದಾನಲ್ಲ, ಹೇಗಾದ್ರೂ ಮಾಡಿ ಅವ್ನು ಇವತ್ತು ಹೋಗ್ದೆ ತರ ಮಾಡ್ಬೇಕು ಅಂತ ಹೇಳಿ ರೌಡಿಗಳಿಗೆ ಫೋನ್ ಮಾಡಿ ವಿಕ್ರಮ್ ಮೇಲೆ ಅಟ್ಯಾಕ್ ಮಾಡಕ್ಕೆ ದಾಮೋದರ್ ಹೇಳ್ತಾರೆ. ಅದಾಗಿದ್ದಾದ್ಮೇಲೆ ಡೈರೆಕ್ಟ್ ಆಗಿ ದಾಮೋದರ್ ಶಕುಂತಲಾ ಮನೆಗ್ ಬರ್ತಾನೆ. ಶಕುಂತಲಾ ದಾಮೋದರ್ನ ನೋಡಿದ್ದೆ ಭಯಪಟ್ಟು ಬೆವರಕ್ ಸ್ಟಾರ್ಟ್ ಮಾಡ್ತಾರೆ. ದಾಮೋದರ್ ಅದನ್ನ ನೋಡಿ ಎಂಜಾಯ್ ಮಾಡ್ತಾ ಇರ್ತಾನೆ. ವಿಕ್ರಮು ವೇದ ಮನೆ ಹತ್ರ ಬರುವಾಗ ರೌಡಿಗಳೆಲ್ಲ ಅಡ್ಡ ನಿಂತಿರ್ತಾರೆ. ವಿಕ್ರಮು ಗಾಡಿ ನಿಲ್ಸಿ ಯಾರೋ ನೀವೆಲ್ಲ ಏನ್ ಮಾಡ್ತಾ ಇದೀರಲ್ಲಿ ಅಂತ ಕೇಳ್ತಾನೆ. ರೌಡಿಗಳೆಲ್ಲ ವಿಕ್ರಮ್ ಮೇಲೆ ಅಟ್ಯಾಕ್ ಮಾಡಕ್ ಬರ್ತಾರೆ. ಒಬ್ಬೊಬ್ರು ಚೆನ್ನಾಗ್ ಹೊಡೆದು ವಿಕ್ರಮು ವೇದ ಮನೆಗೆ ಹೋಗ್ತಾನೆ. ಆದ್ರೆ ಹೋಗೋಷ್ಟ್ರಲ್ಲಿ ತುಂಬಾ ಲೇಟ್ ಆಗ್ಬಿಟ್ಟಿರುತ್ತೆ. ಅಷ್ಟ್ರಲ್ಲಿ ಮುಖಂಡ್ರೆಲ್ಲ ತೀರ್ಪು ಕೊಟ್ಟು ಹೋಗ್ಬಿಟ್ಟಿರ್ತಾರೆ. ವೇದಾಗೆ ತುಂಬಾನೇ ಕೋಪ ಇರುತ್ತೆ ವಿಕ್ರಮ್ ಮೇಲೆ. ಬೇತಾಳ ಬೇತಾಳ ಕರಿಯ, ಅದ್ ಯಾರನ್ ಕರಿತೀಯ ಕರಿ ಅಂತ ವಿಕ್ರಮ್ ಹೇಳ್ತಾನೆ. ಬಾಯಿ ಮುಚ್ಕೊಂಡ್ ಹೋಗೋ ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ನೋಡು ಮಾರಾಯ್ತಿ, ನಾನು ಎಷ್ಟು ಕಷ್ಟಪಟ್ಟಿದ್ಲಿಕ್ ಬಂದಿದ್ದೀನಂತ ನಿನಗ್ ಗೊತ್ತಿ, ನಾನೆಲ್ಲಾನು ಸರಿ ಮಾಡಿ ಹೋಗ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಮಾನ ಹೋಗ್ತಾ ಇದೆ, ಬಂದ್ ಕಾಪಾಡು ಅಂತ ಎಷ್ಟ್ ಹೇಳಿದ್ರು ನೀನ್ ಬರ್ಲೇ ಇಲ್ಲ. ಗಂಡಲ್ಲ, ಒಬ್ಬ ಮನುಷ್ಯ ಆಗಕ್ಕೂ ನಾಯಕ್ಕಿಲ್ಲ ನೀನು. ಆಚಾರ ವಿಚಾರ ಮಮತೆ ಕರುಣೆ ಪ್ರೀತಿ ಇದೆಲ್ಲ ಇರೋ ನನ್ ಮನೆಗೂ ಹೊಡೆದು ಬಡ್ದು ದರೋಡೆ ಮಾಡೋ ನಿನ್ಗೂ ಏನ್ ಸಂಬಂಧ? ನೀನ್ ಹಿಂಗ್ ಆಗ್ತೀಯ ಅಂತ ನಿಮ್ಮ ಅಮ್ಮಂಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ, ಅದಕ್ಕೆ ಅವ್ರು ನಿನ್ನ ಬಿಟ್ಟೋಗಿರೋದು ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿದ ವಿಕ್ರಮ್ಗೆ ತುಂಬಾನೇ ನೋವಾಗುತ್ತೆ, ಹಾಗೆ ತುಂಬಾನೇ ಬೇಜಾರಾಗುತ್ತೆ, ತುಂಬಾನೇ ಕೋಪ ಕೂಡ ಬರ್ತಾ ಇರುತ್ತೆ. ವೇದಾನೇ ನೋಡ್ತಾ ನಿಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.